ಕೊಪ್ಪ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯು ಈ ಹಿಂದೆ ಶೃಂಗೇರಿಯ ವಸತಿ ಶಾಲೆಯಲ್ಲಿ ನಡೆಯುತ್ತಿದ್ದು, ಪ್ರಸ್ತುತ ವರ್ಷ ಕೊಪ್ಪ ಪಟ್ಟಣದ ಖಾಸಗಿ ಕಟ್ಟಡದಲ್ಲಿ ನಡೆಸಲಾಗುತ್ತಿದ್ದು, ಇಲ್ಲಿಯವರೆಗೂ ಯಾವುದೇ ತೊಂದರೆ ಆಗದಂತೆ ಮಕ್ಕಳಿಗೆ ವಿದ್ಯಾಭ್ಯಾಸ ಸುಸೂತ್ರವಾಗಿ ನಡೆಯುತ್ತಿತ್ತು. ಆದರೆ ಇತ್ತೀಚೆಗೆ ಇದೇ ತಾಲೂಕಿನ ಅರಂದೂರು ಎಂಡಿಆರ್ಎಸ್ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿನಿ ಮರಣ ಹೊಂದಿದ್ದರಿಂದ ಅಲ್ಲಿನ ಪ್ರಾಂಶುಪಾಲರನ್ನು ಅಮಾನತುಪಡಿಸಿ ಈ ವಸತಿ ಶಾಲೆಯ ಪ್ರಾಂಶುಪಾಲರಾದ ರುದ್ರಪ್ಪನವರನ್ನು ಕ್ರೈಸ್ಟ್ ಸಂಸ್ಥೆ ಅಲ್ಲಿಗೂ ಸಹ ನಿಯೋಜಿಸಿದ್ದು, ವಸತಿ ಶಾಲೆಯನ್ನು ಸದ್ಯಕ್ಕೆ ನೋಡಿಕೊಳ್ಳುತ್ತಿದ್ದು, ಆದರೆ ಕೊಪ್ಪ ಪಟ್ಟಣದ ವಸತಿ ಶಾಲೆಯಲ್ಲಿದ್ದ ಹಲವಾರು ಶಿಕ್ಷಕರನ್ನು ಹರಂದೂರು ಎಂಡಿಆರ್ಎಸ್ ವಸತಿ ಶಾಲೆಗೆ ಇಲ್ಲಿಂದ ಬದಲಾವಣೆ ಮಾಡಿಕೊಂಡಿರುವುದರಿಂದ ಇಲ್ಲಿನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದ್ದು, ಪ್ರಸ್ತುತ ಶಾಲೆ ಆರಂಭವಾಗಿ ಸುಮಾರು ಅರ್ಧ ವರ್ಷಗಳೇ ಕಳೆದಿದ್ದು, ಈಗ ಬದಲಾಗಿರುವ ಶಿಕ್ಷಕರ ಬೋಧನೆಗೂ ಈ ಹಿಂದಿನ ಶಿಕ್ಷಕರ ಬೋಧನೆಗೆ ತುಂಬಾ ವ್ಯತ್ಯಾಸವಿದ್ದು, ಎಂಟು, ಒಂಬತ್ತು, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗುತ್ತಿರುವುದಾಗಿ ತಮ್ಮ ಪೋಷಕರ ಗಮನಕ್ಕೆ ತಂದು ಪೋಷಕರು ಹಾಗೂ ಮಕ್ಕಳು ವಸತಿ ಶಾಲೆಯಲ್ಲಿ ನ್ಯಾಯ ಕೇಳಲು ಪರಿತಪಿಸುತ್ತಿದ್ದು, ಉದಾಹರಣೆಗೆ ಈಗ ಬಂದಿರುವ ಒಂದು ವಿಷಯದ ಉಪಾಧ್ಯಾಯರು ಆರು ದಿನಗಳಲ್ಲಿ ಆರು ಪಾಠಗಳನ್ನು ಮುಗಿಸಿದ್ದು, ಮಕ್ಕಳು ಯಾವ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಬಹುದು? ಇದನ್ನು ಹಿರಿಯ ಅಧಿಕಾರಿಗಳು ತುಂಬಾ ಗಮನದಲ್ಲಿರಿಸಿಕೊಂಡು ಬಗೆಹರಿಸಬೇಕು. ಈ ಮಕ್ಕಳಿಗೆ ಈ ಹಿಂದೆ ಇದ್ದ ಶಿಕ್ಷಕರೇ ಪುನಃ ಈ ಶಾಲೆಗೆ ಬಂದು ವಿದ್ಯಾರ್ಜನೆ ಮಾಡಬೇಕೆಂಬುದು ಇಲ್ಲಿನ ವಿದ್ಯಾರ್ಥಿ ಒಂಬತ್ತು ವಿದ್ಯಾರ್ಥಿನಿಯರ ಒತ್ತಾಯವಾಗಿರುತ್ತದೆ. ಇದರಲ್ಲಿ ಯಾರ ಒತ್ತಡವಿರುವುದು ಅಥವಾ ಇಲ್ಲಿನ ಶಿಕ್ಷಕರನ್ನು ಅಲ್ಲಿಗೆ ನಿಯೋಜಿಸಿ ಇಲ್ಲಿನ ಮಕ್ಕಳಿಗೆ ಸಮಸ್ಯೆಯಾಗುತ್ತಿರುವುದು ಸಮಾಜ ಕಲ್ಯಾಣ ಇಲಾಖೆಯ ಹಿರಿಯ ಅಧಿಕಾರಿಗಳು ಮಾನ್ಯ ಮೇಜರ್ ಮಣಿವಣ್ಣನ್ ಸರ್ ರವರು, ಆಯುಕ್ತರು ಕ್ರೈಸ್ ಸಂಸ್ಥೆ ಇಡಿಯವರಾದ ಮಾನ್ಯ ಕಾಂತರಾಜ್ ಪಿಎಸ್ ರವರು, ಜೆಡಿ ಹಾಗೂ ಡಿಡಿಯವರು ಇತ್ತ ಕಡೆ ಗಮನಹರಿಸಿ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಹಾಗೂ ಹೀಗೆ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಪೋಷಕರ ಆಗ್ರಹವಾಗಿದ್ದು, ತಕ್ಷಣವೇ ಇಲ್ಲಿನ ನಾಲ್ಕು ಶಿಕ್ಷಕರನ್ನು ಪುನಃ ಇಲ್ಲಿಗೆ ನಿಯೋಜಿಸಬೇಕು, ಇಲ್ಲವಾದರೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಧರಣಿ ಸತ್ಯಾಗ್ರಹ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿರುವರು. ಹಾಗೂ ಪೋಷಕರಿಗೆ ಈ ವಿಷಯ ತಿಳಿಸಿದ ಅಥವಾ ಇಲ್ಲಿನ ಯಾವುದೇ ಮಕ್ಕಳನ್ನು ಟಾರ್ಗೆಟ್ ಮಾಡಿದರೆ ಇಲ್ಲಿನ ಒಂದೇ ಒಂದು ಮಗುವಿಗೆ ತೊಂದರೆಯಾದ ವಿಚಾರ ಗಮನಹರಿಸಿ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಹಾಗೂ ಹೀಗೆ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಪೋಷಕರ ಆಗ್ರಹವಾಗಿದ್ದು, ತಕ್ಷಣವೇ ಇಲ್ಲಿನ ನಾಲ್ಕು ಶಿಕ್ಷಕರನ್ನು ಪುನಃ ಇಲ್ಲಿಗೆ ನಿಯೋಜಿಸಬೇಕು, ಇಲ್ಲವಾದರೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಧರಣಿ ಸತ್ಯಾಗ್ರಹ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿರುವರು. ಹಾಗೂ ಪೋಷಕರಿಗೆ ಈ ವಿಷಯ ತಿಳಿಸಿದ ಅಥವಾ ಇಲ್ಲಿನ ಯಾವುದೇ ಮಕ್ಕಳನ್ನು ಟಾರ್ಗೆಟ್ ಮಾಡಿದರೆ ಇಲ್ಲಿನ ಒಂದೇ ಒಂದು ಮಗುವಿಗೆ ತೊಂದರೆಯಾದ ವಿಚಾರ ಗಮನಕ್ಕೆ ಬಂದರೆ ಎಲ್ಲಾ ಮಕ್ಕಳು ಆಗುವ ಪೋಷಕರು, ಅಧಿಕಾರಿಗಳು ಹಾಗೂ ಶಾಲಾ ಸಿಬ್ಬಂದಿಗಳ ವಿರುದ್ಧ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ವರದಿ Sollapura S Shivamurthy, Ajjampura, T V thirteen Karnataka.
ಬಾರ ಪುಟ್ಟ ನೀನು.
ಆ, ಏನ್ ಕ್ವಶನ್ ಕೇಳಿದ್ರಿ?
ಬಸವರಾಜ್ ಪಾಟೀಲ್ ಏನೋ ಕೇಳ್ದ ಸರ್.
ಏನು ಅಲ್ಲ, ಏನ್ ಕೇಳಿದ?
ಏನು ಅಂತ ಏನ್ ಹೇಳು?
ಏನ್ ಕೇಳಿದೆ ಹೇಳು.
ಬಸವರಾಜ್ ಏನ್ ಕೇಳಿದ್ರು?
ಯಾ ಏನ್ ಟಾಪಿಕ್?
ಅದೇ ಏನು?
ಯಾವ ಟಾಪಿಕ್?
ನೀವು ನೀವು ನಿಧಾನ ಮಾತಾಡ್ರಿ.
ವಿಶೇಷ
ನೀವು ಆ ಥರ ಆವಾಜ್ ಹಾಕಿದ್ರೆ ಏನ್ ಸರ್ ನೀವು?
ವಿಶ್ವೇಶ್ವರ ಬಗ್ಗೆ ನಾನು ಕೇಳಿದೆ ಮಿಸ್. ಹಾ ಹಾ ಮಿಸ್, ಕೇಳಿದಾಗ ಅವ್ರು ಕನ್ನಡದಲ್ಲಿದೆ. ಕನ್ನಡದಲ್ಲಿ ಕೇಳಿದಾಗ ಕ್ಲಾಸ್ ಲೀಡರ್ ಅಷ್ಟೇ ಮಾತಾಡಬೇಕು, ಬೇರೆ ಕಾಂಜಿ ಪೀಜಿ ಎಲ್ಲ ಮಾತಾಡಂಗಿಲ್ಲ ಅಂತ ಹೇಳಿದ್ರು.
ಕಾಂಜಿ ಪಿಂಜಿ ಎಲ್ಲ ಮಾತಾಡ್ಬಾರ್ದು.
ಹಾ,
ಅವ್ರು ಯಾಕೆ ಬಂದಿರೋದು ಇಲ್ಲಿಗೆ?
ಇದಕ್ಕೆ ಏನ್ ಉತ್ತರ ಕೊಡ್ತೀರಾ ಮೇಡಮ್? ಇದಕ್ಕೆ ಉತ್ತರ ಕೊಡಿ.
ಅಲ್ಲ, ನಿಮ್ಮ ಎದುರುಗಡೆನೆ ಈಗ ಮಾತಾಡಿದ್ದೆ ಕೇಳಿದ್ರಲ್ಲ ಸರ್.
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ. ಆಯ್ತು ಮೇಡಮ್, ಇವ್ರು ಎಸ್ ಆರ್ ಸಿ ನೈನ್ತ್ ಅವ್ರು ಬನ್ನಿ.
ಕಾಂಜಿ ಪಿಂಜಿ ಮಾತಾಡಂಗಿಲ್ಲ
ನೋಡಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ನಾನು ಬಂದು ಇಲ್ಲಿ ಒಂದು ವಾರ ಆಗಿರೋದು, ಒಂದು ವಾರ ಕರೆಕ್ಟ್ ಆಗಿರೋದು. ಹಿಂದೆ ಇದ್ದಂತ ಸರಿ ಯಾವ ಪಾಠವನ್ನು ಮಾಡಿರ್ಲಿಲ್ಲ, ಯಾವ ಪಾಠನೂ ಮಾಡಿರ್ಲಿಲ್ಲ. ಈಗ ಕ್ರೈಸ್ ಕಾಮನ್ ಟೆಸ್ಟ್ ಇತ್ತು.
ಆದ್ರೆ ಒಂದ್ ಒಂದು ತಿಂಗಳವರೆಗೆ ಪಾಠ ಮಾಡಲ್ಲ ಅನ್ನೋದು ನಮಗೂ ಗೊತ್ತು.
ನಾನು ಹೇಳೋದು ಕೇಳಿ, ಅವ್ರು ಯಾವ ಪಾಠನೂ ಮಾಡಿರಲಿಲ್ಲ. ನಾನು ಬಂದ ದಿವಸ ಏಳು ಪಾಠವನ್ನು ಮುಗಿಸ್ಬೇಕಿತ್ತು. ಕ್ರೈಸ್ ಕಾಮನ್ ಟೆಸ್ಟ್ ನಲ್ಲಿ ಬೆಂಗಳೂರಿಂದ ಬಂದಿದೆ, ಅದನ್ನು ಮುಗಿಸ್ಬೇಕಿತ್ತು. ಆವಾಗ ನಾನು ಆ, ಎರಡು ಲೀಡರ್ಗಳನ್ನು ಕರೆಸಿದೆ ಪ್ರಿನ್ಸಿಪಲ್ ಇದರಲ್ಲಿ. ಎಷ್ಟು ಪಾಠ ಮಾಡಿದ್ದಾರೆ ನವೀನ್ ಸರ್ ಕೇಳಿದೆ. ಉಲ್ಲಾಸ್ ಮತ್ತು ಲೀಡರ್ ಎಲ್ಲಿ ಬನ್ನಿ, ಹರಿಣಿ. ಆವಾಗ ಪ್ರಿನ್ಸಿಪಲ್ ಕರೆಸಿದೆ, ಅದನ್ನು ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಮಾಡಿಸಿದೆ ನಾನು, ಹೌದಲ್ವಾ? ಆವಾಗ ನೀವು ಏನ್ ಹೇಳಿದ್ರಿ?
ಒಂದ್ ಚಾಪ್ಟರ್ ಆಗಿತ್ತಲ್ಲ.
ಒಂದ್ ಚಾಪ್ಟರ್ ಆಗಿತ್ತು. ಎಷ್ಟು ಚಾಪ್ಟರ್ ಆಗ್ಬೇಕು ಅಂತ ಹೇಳಿದೆ ನಾನು ಸರ್ ಅಲ್ಲಿ? ಆರು.
ನೋಡಿ, you have to think all parents, you have to think all parents.
ಹೌದ್ ತಾನೇ? main main ನಿಮ್ಗೆ ಗೊತ್ತಿರ್ಲಿ ಪೇರೆಂಟ್ಸ್ಗಳು.
ಆರು ಚಾಪ್ಟರ್ ಆಗ್ಬೇಕಾಗಿತ್ತು, ಒಂದಾಗಿತ್ತು.
ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ, ನಾನು ಮಾತಾಡ್ತೀನಿ.
ನೋಟ್ ಮಾಡಿ ಬರ್ಕೊಳ್ಳಿ, ಬರ್ಕೊಳ್ಳಿ.
ಆರು ಚಾಪ್ಟರ್ ಯಾಕೆ ಆಗಿಲ್ಲ ಅನ್ನೋದು ಹೇಳ್ಕೊಳ್ಳಿ ಸರ್. ಯಾಕಂತ ಹೇಳಿದ್ರೆ ಅಲ್ಲಿ ಇನ್ಸಿಡೆಂಟ್ ಆಗಿದ್ರಿಂದ, ಇನ್ಸಿಡೆಂಟ್ ಆಗೋ ಕಾರಣಕ್ಕೆ
ನೋಡಿ ಸರ್, ಅಲ್ಲಿ ಇನ್ಸಿಡೆಂಟ್ ಆದ್ಮೇಲೆ
ಇಲ್ಲಿ ಅವ್ರನ್ನೇ ಕರ್ಕೊಂಡು ಹೋಗಿದ್ರು ಅಲ್ಲಿಗೆ.
ಮೇಡಮ್, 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 ಆಯ್ತಾಯ್ತು,
ಅದಕ್ಕಿಂತ
ಅಲ್ಲಲ್ಲ,
ಒಂದ್ ನಿಮಿಷ ಮೇಡಮ್, ನಾನ್ ಕೇಳ್ತಾರ ಪ್ರಶ್ನೆಗೆ ಈಗ ಉತ್ತರ ಕೊಡಿ. ಆರು ಚಾಪ್ಟರ್ ಬ್ಯಾಲೆನ್ಸ್ ಇತ್ತು ತಾನೆ? ಪ್ರಿನ್ಸಿಪಾಲ್ ಏನ್ ಮಾಡ್ತಿದ್ರು? ಯಾಕೆ ಆಗಿಲ್ಲ ಅಂತ ಹೇಳಿ ಪ್ರಿನ್ಸಿಪಾಲ್ ಕೇಳಿದ್ರಾ?
ಹೌದು, ಕೇಳ್ಬೇಕಾಗಿತ್ತು.
ಕೇಳಿದ್ರಾ
ಇಲ್ಲ, ಮಕ್ಕಳು ಅವತ್ತು ಬಂದು ಹೇಳಿಲ್ಲ ನನಗೆ.
ಸರ್? ನಾನು ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಮಕ್ಕಳು ಅವತ್ತು ಬಂದು ಹೇಳಿಲ್ಲ.
ಮಕ್ಕಳು ಹೇಳೋದು, ಮಕ್ಕಳು ಏನ್ ಹೇಳ್ತಾರೋ ಗೊತ್ತಾ?
ಅದು ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತೀನಿ ನಾನು.
ಅಲ್ಲಲ್ಲ, ಅದು ಇವಾಗಲ್ಲ ಸರ್.
ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತೀನಿ ಸರ್.
ನಾವು ಕೇಳ ನಾವು ನಾವು ಕೇಳಿದ ಮೇಲೆ ನೀವು ನೋಟಿಸ್ ಇಶ್ಯೂ ಮಾಡೋದಲ್ಲ.
ಅವಾಗ ನೋಟಿಸ್ ಇಶ್ಯೂ ಮಾಡ್ತೀನಿ ನಾನು.
ಅವ್ರಿಗೆ ಶಾಲೆಯಲ್ಲಿ ಇದ್ದಾಗ ನೋಟಿಸ್ ಇಶ್ಯೂ ಮಾಡ್ಬೇಕಿತ್ತು, ಯಾಕೆ ಮಾಡಿಲ್ಲ ಅಂತೇಳಿ ಪ್ರಿನ್ಸಿಪಾಲ್ ಅದರ ಜವಾಬ್ದಾರಿಯಿಂದ ಕೇಳ್ಬೇಕು, ಕೇಳ್ಬೇಕು.
ನಾನು
ನೀವು ಹೇಳಿರೋ ಪ್ರಶ್ನೆಗೆ ನಾನು ಉತ್ತರ ಕೊ- ಅವ್ರು
ಈ ವರ್ಷ ಈ ವರ್ಷ ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಪ್ರತಿ ಘಟಕ ಪರೀಕ್ಷೆ ಸಹ ಮಾಡಬೇಕು, ಇಪ್ಪತ್ತೈದು ಮಾರ್ಕ್ಸ್ ಆರ್ಡರ್ ಬಂದಿರೋದ್ರಿಂದ ಅದನ್ನು ಸ್ಯಾಟ್ಸ್ ಅಲ್ಲಿ ಅಪ್ಲೋಡ್ ಮಾಡಬೇಕು ಅನ್ನೋದು ಬಂದಿರೋದ್ರಿಂದ ನಾನು ಪ್ರಿನ್ಸಿಪಾಲ್ ಅಲ್ಲಿ ಹೇಳಿದೆ, ನಾನು ವೇಗವಾಗಿ ಮುಗಿಸ್ತೀನಿ, ನೀವು ಬಂದು ಕ್ಲಾಸಲ್ಲಿ ಕೂತ್ಕೊಳ್ಳಿ, ನನ್ನ ಪಾಠ ನೋಡಿ ಅಂದ್ರೆ ಸಹ ಶಿಕ್ಷಕರಿಗೂ ಹೇಳಿದೆ. ಏಳು ಪಾಠವನ್ನು ಮುಗಿಸುವಂತ ಒತ್ತಡ ನನ್ನಲ್ಲಿತ್ತು. ಆವಾಗ ಏನಾದ್ರೂ ಡೌಟ್ ಇದ್ರೆ ಕೈ ಎತ್ತಿ ಕೇಳಿ ಅಂತೇಳಿ ಹೇಳಿದ್ದೆ. ಆನಂತರ ಗುಂಪು ಚಟುವಟಿಕೆ, ಸೋಷಿಯಲ್ ಸ್ಟ್ರಾಟಿಫಿಕೇಶನ್ ಅನ್ನೋದೊಂದು ಪಾಠ ಇದೆ. ಅದರಲ್ಲಿ ಸೋಷಿಯಲ್ ಸ್ಟ್ರಾಟಿಫಿಕೇಶನ್ ಅಂದ್ರೆ ಏನು, ಹೇಗೆ ನಮ್ಮ ಸಾಮಾಜಿಕ ಸ್ತರವಿನ್ಯಾಸ ಆಯಿತು, ಅದೇ ರೀತಿಯಾಗಿ ಅನ್ಟಚಬಿಲಿಟಿ, ಅಸ್ಪೃಶ್ಯತೆ ಅದು ಹೇಗೆ ರಚನೆ ಆಯಿತು, ಅದರ ಬಗ್ಗೆ ಮಾಡ್ತಿರುವಾಗ ಗುಂಪು ಚಟುವಟಿಕೆಯಲ್ಲಿ ಮಾಡಿದಾಗ ಗುಂಪು ಲೀಡರ್ ಮಾಡಿದೆ. ಆ ಗುಂಪಿಗೆ ನಾಲ್ಕು ಹೆಸರಿಟ್ಟು ಗುಂಪು ಚಟುವಟಿಕೆಯನ್ನು ಕೊಟ್ಟು ಆ ಗುಂಪಿನ ಲೀಡರ್ ಮಾತ್ರ ಮಾತಾಡಬೇಕು ಅಂತ ಹೇಳಿದೆ. ಹೌದು. ಆವಾಗ ಈ ಒಂದು ಆ, ಎರಡು ಚಾಪ್ಟರ್ ಎರಡು ಪೀರಿಯಡ್ ಅಲ್ಲಿ ಮುಗಿಸ್ಬೇಕಾದಂತ ಪಾಠ ಮೂರು ಪೀರಿಯಡ್ ಹೋಯ್ತದು. ಆವಾಗ ನಾನು ಬೇರೆ ಬೇರೆ ಏನಿದ್ರು ಎಕ್ಸ್ಟ್ರಾ ಕ್ಲಾಸ್ ತಗೊಳ್ತೀನಿ ನಾನು.
ಡ್ಯೂಟಿ ಮಾಡ್ಬೇಕು ತಾನೆ ಮತ್ತೆ.
ಸರ್, ಒಂದ್ ನಿಮಿಷ. ಈಗ ನೀವು ಆ ಚಾಪ್ಟರ್ನ ಒಂದು ಎರಡೇ ಸರ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ನಾನು ಒಂದು ನಾನ್ ಕೇಳೋ ಪ್ರಶ್ನೆ ಉತ್ತರ ಕೊಡಿ ಸರ್.
ಈಗ ಈಗ ಅಲ್ಲೇ ಕೂತ್ಕೊಳ್ಳಿ, ನಿಮ್ಮ ಅಲ್ಲೇ ಬಂದು ಇನ್ನೊಂದ್ಸಲ ಹೇಳ್ತೀನಿ.
ಈಗ ನಾ ಮಕ್ಕಳಿಗೆ ಈಗ ಒಂದು ಚಾಪ್ಟರ್ನ ಟೂ ಪೀರಿಯಡ್ ಅಲ್ಲಿ ಮುಗಿಸ್ತೀನಿ ಅಂದ್ರೆ ಮಕ್ಕಳಿಗೆ ಏನ್ ಅರ್ಥ ಆಗುತ್ತೆ?
ಸಣ್ಣ ಪೆಡೋದು ಇಲ್ಲಿ ಕೇಳಿ ಮೇಡಮ್, ಇಲ್ಲಿ ಕೇಳಿ.
ಏನ್ ಅರ್ಥ ಆಗುತ್ತೆ? ಸಣ್ಣ ಪಾಠ ಆಗ್ಲಿ, ದೊಡ್ಡ ಪಾಠ ಆಗ್ಲಿ, ಅದಕ್ಕೆ ಆದಂತ ಅದಕ್ಕೆ ಆದಂತ ಸರ್, ಒಂದ್ ನಿಮಿಷ, ನಾನ್ ಕೇಳ ನಾನು ಒಂದ್ ನಿಮಿಷ ಸರ್, ನಾನ್ ಕೇಳ ನಾನೊಂದು ಸರಿ ಹೇಳಕ್ ಹೇಳಿ ಸರ್, ಒಂದ್ ನಿಮಿಷ, ನಾನ್ ಕೇಳೋ ಪ್ರಶ್ನೆ.
ಸೋಷಿಯಾಲಜಿಯಲ್ಲಿ, ಸೋಷಿಯಲ್ ಸೈನ್ಸ್ ಅಲ್ಲಿ, ಸೋಷಿಯಲ್ ಸೈನ್ಸ್ ಅಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಿ ಬಿಡ್ತೀರಾ ದಯಮಾಡಿ? ಪ್ಲೀಸ್ ಪ್ಲೀಸ್ ಪ್ಲೀಸ್, ಒಂದ್ ನಿಮಿಷ. ಮೂವತ್ತ ಮೂರು ಪಾಠ ಇದೆ ಸೋಷಿಯಲ್ ಸೈನ್ಸ್ ಅಲ್ಲಿ.
ಸರಿ ಸರ್, ಅವ್ರು ಮಾತಾಡಿ ಮುಗಿಸ್ಲಿರಿ.
ಹಾ.
ಸಮಾಜ ವಿಜ್ಞಾನದಲ್ಲಿ ಮೂವತ್ತ ಮೂರು ಪಾಠ ಒಟ್ಟಿದೆ. ಆರನೇ ಕ್ಲಾಸಿಂದ ಟೆಂತ್ ತನಕ ತೊಂಬತ್ತೇಳು ಪಾಠಗಳಾಗುತ್ತೆ, ಐನೂರ ಹದಿಮೂರು ಕಾನ್ಸೆಪ್ಟ್ ಆಗುತ್ತೆ. ಅಷ್ಟೇ ನಾವು ಯೂನಿಟ್ ಟೆಸ್ಟ್ ಮಾಡಬೇಕು.